Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಭಾನುವಾರದ ದಿನ ನಮಗೆ ಏಕಾದಶಿ ಬಂದಿದೆ. ಎಲ್ರಿಗೂ ಕೂಡ ಆ ಸಮಯ ಅನ್ನೋದು ಆರಾಮಾಗಿ ಸಿಗುತ್ತೆ, ಲೀವ್ ಇರುತ್ತೆ. ವರ್ಕ್ಗೆ ಹೋಗುವಂಥವ್ರಿಗೂ ಕೂಡ ಭಾನುವಾರ ತುಂಬ ಫ್ರೀಯಾಗಿರ್ತಾರೆ. ದೇವಸ್ಥಾನಗಳಿಗೆ ಹೋಗಿ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಬಂದಿರ್ತಾರೆ. ತುಂಬ ರಿಲ್ಯಾಕ್ಸ್ ಆಗಿ ತುಂಬ ಖುಷಿಯಾಗಿ ದೇವರನ್ನು ಕಣ್ಣು ತುಂಬ ತುಂಬಿಸ್ಕೊಂಡು ಕೂಡ ನಾವು ಮನೆಗಳಿಗೆ ಬಂದಿರ್ತೀವಿ ಈ ದಿನ. ಯಾಕಂದರೆ ವಿಷ್ಣು ಸ್ವಾಮಿ ಬಂದು ಅಲಂಕಾರ ಪ್ರಿಯ. ಆ ತಂದೆಗೆ ಅಲಂಕಾರವನ್ನು ಮಾಡಿರೋದು ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ದೇವಾನುದೇವತೆಗಳು ಕೂಡ ಭೂಲೋಕಕ್ಕೆ ಬಂದು ಮನುಷ್ಯರು ಮಾಡುವಂಥ ಈ ಅಲಂಕಾರವನ್ನು ನೋಡೋದಕ್ಕೆ ದೇವತೆಗಳು ಬರ್ತಾರೆ ಸ್ನೇಹಿತರೆ. ಭಗವಂತನನ್ನು ನೋಡೋದಕ್ಕೆ ಆ ಭಗವಂತನು ಈ ಕಲಿಯುಗದ ದೈವ ಅಂತ ಹೇಳಬಹುದು. ಈ ಕಲಿಯುಗದಲ್ಲಿ ಬರುವಂಥ ಸಮಸ್ಯೆಗಳು ಏನೇ ಇರಬಹುದು, ಅದು ಆರೋಗ್ಯಕ್ಕೆ, ದುಡ್ಡಿಗೆ, ನಮ್ಮ ಸಂಸಾರದಲ್ಲಿ, ನಮ್ಮ ಕೆಲಸದಲ್ಲಿ, ಸಮಾಜದಲ್ಲಿ ನಾವು ಯಾವುದರಲ್ಲಿ ಇದ್ದೀವಿ, ಆ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಆ ತಂದೆ ನಮಗೆ ಆಶೀರ್ವಾದ ಕೊಡುವಂಥದ್ದು. ಅದಕ್ಕೋಸ್ಕರ ಶ್ರೀಮನ್ನಾರಾಯಣನನ್ನು ನಾವು ಏಕಾದಶಿಯ ದಿನಗಳಲ್ಲಿ ಉಪವಾಸ ಇದ್ದು ಆ ಪೂಜೆಗಳನ್ನು ಮಾಡ್ಕೊಳ್ತೀವಿ. ಎಲ್ಲರೂ ಉಪವಾಸ ಇರೋದಕ್ಕಾಗೋದಿಲ್ಲ. ಉಪವಾಸ ಇರುವಂಥವ್ರಿಗೆ ಬಹಳ ಒಳ್ಳೆಯದಾಗುತ್ತೆ. ಅದು ಚುರುಕಾಗಿರ್ತೀವಿ ಆರೋಗ್ಯ ದೃಷ್ಟಿಯಿಂದ ಕೂಡ, ನಾವು ಆಧ್ಯಾತ್ಮಿಕವಾಗಿಯೂ ಕೂಡ ದೇವರಿಗೆ ಹತ್ತಿರ ಆಗುವಂಥದ್ದು. ಆದರೆ ಈ ಕಾಯಿಲೆ ಕಸಾಲೆಗಳಿರುವಂಥವರು, ಚಿಕ್ಕ ಮಕ್ಕಳು, ಗರ್ಭಿಣಿಯರು ಇವರೆಲ್ಲ ಕೂಡ ಉಪವಾಸ ಇರಲೇಬೇಕು ಅಂತೇನೂ ಇಲ್ಲ. ಉಪವಾಸ ಯಾರ ಕೈಯಲ್ಲಿ ಸಾಧ್ಯ ಆಗುತ್ತೋ ಅವ್ರು ಆರಾಮಾಗಿರಬಹುದು. ಆರೋಗ್ಯಕ್ಕಾಗಿ ನಾವು ಯಾವಾಗಲೂ ಅಷ್ಟೇ ತುಂಬ ಸಮಾನವಾಗಿ ಬ್ಯಾಲೆನ್ಸ್ಡಾಗಿ ಯೋಚನೆ ಮಾಡ್ತೀವಿ, ತುಂಬ ತೂಕವಾಗಿ ಯೋಚನೆ ಮಾಡ್ತೀವಿ. ಯಾರಾದರೂ ಅವ್ರು ಮಾತಾಡಿದ್ರೆ ಒಂದೇ ಮಾತಲ್ಲಿ ಸ್ಪಷ್ಟತೆ ಇರುತ್ತಪ್ಪ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ನ್ಯಾಯವಾಗಿ ಮಾತಾಡ್ತಾರೆ, ತುಂಬ ಅರ್ಥಪೂರ್ಣವಾಗಿ ಮಾತಾಡ್ತಾರೆ ಅಂತ ಕೆಲವೊಬ್ಬ ವ್ಯಕ್ತಿಗಳ ಬಗ್ಗೆ ನಾವು ಹೇಳ್ತೀವಿ ನೋಡಿ. ಆ ಥರ ನಾವು ಕೂಡ ತುಂಬ ಚೆನ್ನಾಗಿ ಈ ಉಪವಾಸ ಅನ್ನೋದು ಅಷ್ಟು ಜಾಗೃತೆಯನ್ನು ಮೂಡಿಸುತ್ತೆ. ಅದಕ್ಕೆ ಇದನ್ನು ಮಾಡ್ಕೊಳ್ಬಹುದು ಆರಾಮವಾಗಿ. ಎಲ್ರಿಗೂ ಕೂಡ ತುಂಬ ಕಷ್ಟ ಅನ್ನೋದಿರುತ್ತೆ ನೋಡಿ. ಯಾರು ಹೆಣ್ಮಕ್ಳು ಜಾಸ್ತಿನೇ ಒಡವೆಗಳಿಗೆ ತುಂಬ ಇಷ್ಟಪಡ್ತಾ ಇರ್ತಾರೆ ನೋಡಿ. ಅಂದರೆ ಒಂದೊಂದು ರೂಪಾಯಿ ಸೇರಿಸಿ ನಾವು ಒಡವೆಗಳನ್ನ ಮಾಡಿಸ್ಕೊಂಡಿದ್ವಕ್ಕ, ಅದು ಗಿರ್ವಿ ಇಟ್ಟಿದ್ದೀವಿ ಅಥವಾ ಇನ್ನೊಬ್ರಿಗೆ ಕೊಟ್ಬಿಟ್ಟಿದ್ದೀವಿ, ನಾವೇ ಕಷ್ಟಕ್ಕೆ ಇಟ್ಟಿದ್ದೀವಿ, ತಗೊಳ್ಳೋದಕ್ಕಾಗ್ತಾಯಿಲ್ಲ, ಇಲ್ಲಾಂದರೆ ನಮಗೆ ಏನೇ ಮಾಡಿದ್ರೂ ಕೂಡ ಒಂದು ಸ್ವಲ್ಪನೂ ಒಂದು ಕಿವಿ ಓಲೆ ಕೂಡ ನಾವು ಮಾಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲಕ್ಕ, ತುಂಬ ಕಷ್ಟ ಇದೆ ಅಂತ ಹೇಳ್ತಾರೆ ನೋಡಿ. ಅಂತಹವರು ತಪ್ಪದೆ ಈ ದಿನಗಳಲ್ಲಿ ನೀವೇನಾದರೂ ದೇವಸ್ಥಾನಕ್ಕೆ ಹೋಗಿದ್ರೆ ತುಳಸಿ ದಳಗಳನ್ನು ಕೊಟ್ಟೇ ಇರ್ತಾರೆ ಸ್ನೇಹಿತರೆ. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ದೇವಸ್ಥಾನಗಳಿಗೆ ಹೋದಾಗ ತುಳಸಿ ದಳಗಳನ್ನು ಕೊಟ್ಟಿರ್ತಾರೆ. ಅಂದರೂ ವಿಷ್ಣು ಸ್ವಾಮಿಯ ದೇವಸ್ಥಾನದಲ್ಲಿ ನಮಗೆ ಆ ತುಳಸಿ ದಳವನ್ನು ನಾವು ತಗೊಂಡು ಬಂದಿರ್ತೀವಲ್ವ, ಅದನ್ನು ಏನು ಮಾಡ್ತಾರೆ ಗೊತ್ತಾ, ತುಂಬ ಜನಕ್ಕೆ ತಲೆಗೆ ಮುಡ್ಕೊಳ್ತಾರೆ, ಇಲ್ಲಾಂದರೆ ತಗೊಂಡು ಬಂದುಬಿಟ್ಟಿದ್ದೆ ಒಂದು ಹತ್ರ ಇಟ್ಬಿಟ್ಟು ಅದು ಒಣಗಿದ ಮೇಲೆ ಎತ್ತಿ ಬಿಸಾಡ್ಬಿಡ್ತಾರೆ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅದನ್ನು ತಂದಾಗ ನೀವೇನು ಮಾಡಬೇಕು ಅಂದರೆ, ಆ ಎಲೆಗಳು ಎಷ್ಟು ಪರಿಶುದ್ಧವಾಗಿರುತ್ತೆ ಅಂದರೆ ಸ್ವಾಮಿಯ ಶಕ್ತಿಯನ್ನು ತುಂಬಿರುತ್ತೆ ಅದರಲ್ಲಿ. ಅದನ್ನು ಎತ್ಕೊಂಡಿದ್ದೆ ನೀವು ಸ್ವಲ್ಪ ಅದ್ರ ಜೊತೆ ಅಕ್ಷತೆಯನ್ನು ಸೇರಿಸ್ಬಿಟ್ಟು, ನಮ್ಮ ಮನೆಯಲ್ಲಿ ಇರುತ್ತಲ್ವ ಅಕ್ಷತೆ, ಅದನ್ನು ಸೇರಿಸ್ಬಿಟ್ಟಿದೆ ಒಂದು ಕೆಂಪು ಬಟ್ಟೆ ಅಥವಾ ಹಳದಿ ಬಟ್ಟೆ ಇವೆರಡರಲ್ಲಿ ಸೇರಿಸ್ಬಿಟ್ಟು ಕಟ್ಟಿಬಿಟ್ಟು ನಮಗೆ ಚಿನ್ನ ಗಿರ್ವಿ ಇಟ್ಟಿದ್ದೀವಿ ಅಥವಾ ಹೊಸ್ದಾಗಿ ತಗೊಳ್ಬೇಕು ಚಿನ್ನ, ಬರಬೇಕು ಚಿನ್ನ ನಮ್ಮ ಮನೆಗೆ ಅಂತ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ. ಇದನ್ನು ನಿಮ್ಮ ಬೀರುವನಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಈ ಥರ ಇಟ್ಟಾಗ, ಈ ಥರ ಏಕಾದಶಿಗಳಲ್ಲಿ ನಾವು ಮಾಡ್ತಾ ಬರಬೇಕು. ಒಂದು ದಿನ ಮಾಡಿಬಿಟ್ಟು ನಾವು ಇನ್ನೊಂದು ಏಕಾದಶಿ ಅಷ್ಟರಲ್ಲಿ ನಾವು ನೋಡಿದ್ರೆ ಸಿಗೋದಿಲ್ಲ. ಅದೃಷ್ಟ ಇದೆ ನೋಡಿ, ಅಂಥವ್ರಿಗೆ ಬೇಗ ಸಿಕ್ಬಿಡುತ್ತೆ. ಸ್ವಲ್ಪ ನಾವು ಕಾಯಬೇಕಾಗುತ್ತೆ. ಈ ಥರ ಪರಿಹಾರವನ್ನು ಮಾಡಿಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ತುಳಸಿ ದಳಗಳನ್ನು ಯಾವುದೇ ಕಾರಣಕ್ಕೂ ಬಿಸಾಡೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅದ್ರ ಜೊತೆ ನಮಗೆ ಯಾವಾಗಲೂ ಶ್ರೀಮನ್ನಾರಾಯಣನನ್ನು ನಾವು ಪೂಜೆ ಮಾಡಬೇಕಾದ್ರೆ ಮಹಾಲಕ್ಷ್ಮಿ ಸಮೇತ ಮಾಡ್ಕೊಳ್ಬೇಕು. ಕೇಳೋದು ಕೂಡ ಮಹಾಲಕ್ಷ್ಮಿ ಸಮೇತ ಕೇಳಿದಾಗ ಆ ತಂದೆ ಪೂರ್ತಿಯಾಗಿ ನಮಗೆ ಆ ಒಂದು ನಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಡ್ತಾರೆ. ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥ ಈ ಕಲ್ಲುಪ್ಪು ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಲಕ್ಷ್ಮೀದೇವಿಯ ಜೊತೆ ಬಂದಿರುವಂಥದ್ದು, ಲಕ್ಷ್ಮೀದೇವಿಯ ತವರು ಮನೆ ಅಂತ ಹೇಳಬಹುದು. ಅದಕ್ಕೆ ಯಾವಾಗಲೂ ಕಲ್ಲುಪ್ಪು ಅನ್ನೋದು ಲಕ್ಷ್ಮೀದೇವಿಯ ಸಂಕೇತ ಅಂತ ಹೇಳ್ತೀವಿ. ಕೈ ಬದಲಾಗಿ ಕಲ್ಲುಪ್ಪನ್ನು ಕೊಡಬಾರ್ದು. ಕಲ್ಲುಪ್ಪನ್ನು ನಾವು ತಗೊಂಡು ಬಂದಾಗ ಬೀಳಿಸ್ಬಾರ್ದು, ಕೆಳಗಡೆ ಬೀಳಿಸ್ಬಾರ್ದು. ಈ ಥರ ತುಂಬಾ ಒಂದು ನಿಯಮಗಳಿದೆ. ಅದನ್ನು ನಾವು ಮನೆಗಳಲ್ಲಿ ಫಾಲೋ ಮಾಡ್ತೀವಿ ಕೂಡ. ಅಷ್ಟು ಅಪರೂಪವಾಗಿ ನೋಡಿಕೊಳ್ಳುವಂಥ ಕಲ್ಲುಪ್ಪಿನ ಪರಿಹಾರಗಳು ಏಕಾದಶಿಯ ದಿನಗಳಲ್ಲಿ ಮಾಡಿಕೊಂಡ್ರೆ ಆ ತಾಯಿ ಜಾಸ್ತಿನೇ ನಮಗೆ ಆಶೀರ್ವಾದ ಕೊಡ್ತಾಳೆ. ಒಂದು ಗಾಜಿನ ಲೋಟ ತಗೊಳ್ಳಿ, ಆ ಲೋಟದಲ್ಲಿ ಚೆನ್ನಾಗಿರುವಂಥ ನೀರನ್ನು ತಗೊಳ್ಳಿ. ನಾವು ನೀರು ಕುಡಿತೀವಲ್ವ, ಆ ರೀತಿ ಶುದ್ಧವಾದ ನೀರನ್ನು ತಗೊಂಡಿದ್ದೆ ಅದರಲ್ಲಿ ನೀವು ಏನಾದರೂ ಈ ದಿನ ಕಲ್ಲುಪ್ಪನ್ನು ತಗೊಂಡು ಬಂದಿದ್ದರೆ ಆ ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ, ನಿಮ್ಮ ಕೈಯಿಂದ ತಗೊಂಡಿದ್ದೆ ಹಾಕಿಬಿಟ್ಟು ಅರಿಶಿಣವನ್ನು, ದೇವ್ರ ಮನೆಯಲ್ಲಿರುವಂಥ ಅರಿಶಿಣವನ್ನು ಇದರಲ್ಲಿ ಹಾಕಬೇಕು. ಪಚ್ಚ ಕರ್ಪೂರ ಇದ್ದರೆ ಪಚ್ಚ ಕರ್ಪೂರವನ್ನು ಮಿಸ್ ಮಾಡದೆ ಹಾಕ್ಕೊಳ್ಳಿ. ಪಚ್ಚ ಕರ್ಪೂರ ಇಲ್ಲಕ್ಕ ಅಂತ ಹೇಳಿದ್ರೆ ಸಾಧಾರಣವಾಗಿ ಇರುವಂಥ ಕರ್ಪೂರವನ್ನೇ ಹಾಕ್ಕೊಳ್ಳಿ, ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ಳಿ.
ಆಗ ಇದು ಶಕ್ತಿ ಹೊಂದಿರುತ್ತೆ. ಈ ನೀರು ಅನ್ನೋದು ಯಾವಾಗಲೂ ಪಂಚಭೂತಗಳಲ್ಲಿ ಒಂದಾಗಿರುವ ಈ ನೀರು ನಾವು ಗಾಜಿನ ಲೋಟಕ್ಕೆ ಹಾಕಿದಾಗ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ನೆಗೆಟಿವನ್ನು ಅಬ್ಸರ್ವ್ ಮಾಡುವಂಥದ್ದು ಕೆಲಸ ಇದು ಮಾಡುತ್ತೆ. ಇಷ್ಟನ್ನು ಹಾಕಿಬಿಟ್ಟು ನಿಮ್ಮ ಕೈಯಲ್ಲಿ ಹಿಡ್ಕೊಂಡಿದ್ದೆ ಸಮಸ್ಯೆಗಳನ್ನು ಹೇಳ್ಕೊಂಡು ಮನೆಯೆಲ್ಲ ಒಂದು ರೌಂಡ್ ಹಾಕಬೇಕು. ನೀವು ಸಮಸ್ಯೆಗಳು ಹೇಳ್ಕೊಳ್ಬೇಕು, ಸುಮ್ಮನೆ ಮಾಡಿಕೊಂಡು ಬರಬೇಡಿ. ಇದನ್ನು ರಾತ್ರಿ ನೀವು 12 ಗಂಟೆ ಒಳಗಡೆ ಮಾಡ್ಕೊಳ್ಬೇಕು. ನಮಗೆ ಎಷ್ಟೊತ್ತಿಗಾದರೂ ಮಾಡ್ಕೊಳ್ಳಿ, ಸಂಜೆ ಮೇಲೆ ಮಾಡ್ಕೊಳ್ಬೇಕು. ಯಾವಾಗಲೂ ಈ ಪರಿಹಾರಗಳನ್ನು 6 ಗಂಟೆ ದಾಟದ ಮೇಲೆ ನೀವು 12 ಗಂಟೆ ಒಳಗಡೆ ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಒಳ್ಳೆ ಬುದ್ಧಿ, ಜ್ಞಾನ, ಆರೋಗ್ಯ ಎಲ್ಲ ಕೊಡುತ್ತೆ. ಹಾಗೂ ಮನೆಯಲ್ಲಿರುವಂಥ ಯಜಮಾನ್ರಿಗಾಗಿರಬಹುದು, ಆ ಮನೆಯ ಒಡತಿಗಾಗಿರಬಹುದು, ತುಂಬಾ ಒಳ್ಳೆ ಬುದ್ಧಿ ಜ್ಞಾನ ಅನ್ನೋದು ಕೊಡುತ್ತೆ. ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಇರ್ತಾರೆ, ತುಂಬ ಖುಷಿಯಾಗಿರ್ತಾರೆ, ತುಂಬ ಚೆನ್ನಾಗಿರ್ತಾರೆ. ಯಾಕಂದರೆ ಈ ಪರಿಹಾರಗಳೆಲ್ಲವೂ ಕೂಡ ನೆಗೆಟಿವನ್ನು ಹೇಳ್ಕೊಳ್ಳುತ್ತೆ. ಎಲ್ಲರ ಮನಸ್ಸಲ್ಲೂ ಕೂಡ ಏನೇ ನೆಗೆಟಿವ್ ಇದ್ದರೂ, ಆ ಒಂದು ಅಸಂತೃಪ್ತಿಯಿಂದ ನಾವು ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರು ಕೂಡ ಆ ನೆಗೆಟಿವನ್ನು ತುಂಬ ಪೂರ್ತಿಯಾಗಿ ತಗೊಂಡು ಒಳ್ಳೆ ಬುದ್ಧಿ ಜ್ಞಾನ ಕೊಡ್ತೈತೆ ನಮಗೆ. ಅದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ಹೇಳೋದು. ಈ ಥರ ರೌಂಡ್ ಹಾಕ್ಬಿಟ್ಟಿದ್ದೆ ನಿಮ್ಮ ಮನೆಯಲ್ಲಿ ನೀವೇನು ಮಾಡಬೇಕು ಅಂದರೆ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಒಂದು 10 ನಿಮಿಷ ಇಡಬೇಕಾಗುತ್ತೆ. ಒಂದು 10-15 ನಿಮಿಷ, ಇಲ್ಲಾಂದರೆ ಒಂದು ಹಾಫ್ ಆನ್ ಅವರು ಇಡಬೇಕು. ಆಗ ಆ ನೆಗೆಟಿವ್ ಅನ್ನೋದು ಎಲ್ಲೇ ಇದ್ದರೂ ಕೂಡ ಅದನ್ನು ಹುಡ್ಕೊಂಡು ಬಂದು ಆ ಗಾಜಿನ ಲೋಟ ಅನ್ನೋದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಲಲ್ಲಾದರೂ ಇಡಿ, ರೂಮಲ್ಲಾದರೂ ಇಡಿ, ಎಲ್ಲಾದರೂ ಇಡಬಹುದು ನೀವು. ಅದರ ಮೇಲೆ ಪ್ಲೇಟ್ ಎಲ್ಲ ಮುಚ್ಚೋದಕ್ಕೆ ಹೋಗಬೇಡಿ. ಈ ಥರ ಇಟ್ಬಿಟ್ಟಿದೆ. ಇದನ್ನು ತಗೊಂಡೋಗಿ ಮತ್ತೆ ನೀವೇನು ಮಾಡಬೇಕು ಅಂದರೆ ಸೀದಾ ಚರಂಡಿ ಇರುತ್ತಲ್ವ, ಆ ಚರಂಡಿ ನೀರಿಗೆ ಹಾಕಬೇಡಿ. ಯಾರು ತುಳಿಬಾರ್ದು, ಆ ಥರ ನೋಡಿಕೊಂಡು ನೀವು ಹಾಕಬೇಕಾಗುತ್ತೆ. ಈ ಥರ ಹಾಕಿದಾಗ ನಮ್ಮ ಮನೆಯಲ್ಲಿರುವಂಥ ಎಲ್ಲ ಕೆಟ್ಟ ಶಕ್ತಿಗಳು ಕೂಡ ದೂರ ಆಗುತ್ತೆ. ಆ ಕಪ್ಪು ನೆರಳು ಅನ್ನೋದು ದೂರ ಆದಾಗ ನಮಗೆ ಒಳ್ಳೆ ಶಕ್ತಿ ಅನ್ನೋದು ನಮ್ಮ ಮನೆ ಒಳಗಡೆ ಪ್ರವೇಶ ಆಗುತ್ತೆ. ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಅವಕಾಶಗಳು ಅದರ ಜೊತೆ ನಮ್ಗೆ ಹುಡುಕೊಂಡು ಬರುತ್ತೆ. ದುಡ್ಡು ಅನ್ನೋದು ನಮಗೆ ಸಿಗುತ್ತೆ. ದುಡ್ಡು ಅನ್ನೋದು ಸ್ಟ್ರಕ್ ಆಗಿರುತ್ತಲ್ಲ, ಬಿಡುಗಡೆ ಆಗುತ್ತೆ. ಕೊಡುವಂಥವರು ಕೊಡ್ತಾರೆ ಫೋನ್ ಮಾಡಿ. ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.